Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. I P L ಹತ್ತನೇ ಆವೃತ್ತಿ Eliminator ಪಂದ್ಯದಲ್ಲಿ hyderabad ಮತ್ತು ಕಲ್ಕತ್ತಾ ತಂಡ ಹಣಾಹಣಿಯನ್ನ ನಡೆಸುತ್ತೆ. ಈ ಒಂದು ಪಂದ್ಯದಲ್ಲಿ ಟಾಸ್ ಅನ್ನ ಗೆದ್ದಂತ ಕಲ್ಕತ್ತಾ ತಂಡ ಬೌಲಿಂಗ್ ಅನ್ನ ಆಯ್ಕೆ ಮಾಡಿಕೊಳ್ಳುತ್ತೆ. ಈ ಮೂಲಕ ಬ್ಯಾಟಿಂಗ್ ಅನ್ನ ಆರಂಭಿಸಿದಂತ hyderabad ತಂಡ ಇಪ್ಪತ್ತು ಓವರ್ಗಳಲ್ಲಿ ನೂರ ಇಪ್ಪತ್ತೆಂಟು ರನ್ಗಳನ್ನು ಬಾರಿಸಿ ಏಳು ವಿಕೆಟ್ಗಳನ್ನು ಕಳ್ಕೊಂಡು ಒಂದು ರೀತಿ ಸಣ್ಣ ಟಾರ್ಗೆಟ್ ಅನ್ನು ನೀಡುತ್ತೆ. hyderabad ತಂಡದ ಪರ ಡೇವಿಡ್ ವಾರ್ನರ್ ಅವರು ಮೂವತ್ತೇಳು ರನ್ ಬಾರಿಸಿದ್ಬಿಟ್ರೆ ಬೇರೆ ಯಾವ ಆಟಗಾರರು ಕೂಡ ಅಂತ ಒಂದು ರೋಚಕ ಬ್ಯಾಟಿಂಗ್ ಪ್ರದರ್ಶನವನ್ನ ತೋರಿಸಲ್ಲ. ಡೇವಿಡ್ ವಾರ್ನರ್ ಅವರು ಎರಡು ಸಿಕ್ಸ್ ಮತ್ತು ಎರಡು ಫೋರ್ಗಳ ನೆರವಿನೊಂದಿಗೆ ಮೂವತ್ತೈದು ಬಾಲ್ಗಳಲ್ಲಿ ಮೂವತ್ತೇಳು ರನ್ ಅನ್ನ ಬಾರಿಸ್ತಾರೆ. ಇನ್ನು ಕಲ್ಕತ್ತಾ ತಂಡದ ಬೌಲಿಂಗ್ ಅನ್ನ ನೋಡಿದ್ರೆ ನಾಥನ್ ಕೌಲ್ಟರ್ನೈಲ್ ಅವರು ಮೂರು ವಿಕೆಟ್ ಅನ್ನ ಪಡ್ಕೊಂಡ್ರೆ ಉಮೇಶ್ ಯಾದವ್ ಅವರು ಎರಡು ಮತ್ತು ಟ್ರೆಂಟ್ ಬೋಲ್ಟ್, ಪಿಯೂಷ್ ಚಾವ್ಲಾ ಅವರು ತಲಾ ಒಂದು ವಿಕೆಟ್ ಅನ್ನ ಪಡ್ಕೋತಾರೆ. ಈ ಮೂಲಕ hyderabad ತಂಡ ನೂರ ಇಪ್ಪತ್ತೊಂಬತ್ತು ರನ್ಗಳ ಒಂದು ಟಾರ್ಗೆಟ್ ಅನ್ನ ಕೋಲ್ಕತ್ತಾ ತಂಡಕ್ಕೆ ನೀಡುತ್ತೆ. ಇನ್ನು ಇದರ ಮಧ್ಯೆ ಮಳೆರಾಯ ಈ ಒಂದು ಪಂದ್ಯಕ್ಕೆ ಅಡ್ಡಿಯನ್ನ ಕೊಡ್ತಾನೆ. ನಂತರ ಈ ಒಂದು ಟಾರ್ಗೆಟ್ ಅನ್ನ ನಲವತ್ತೆಂಟು ರನ್ಗಳಿಗೆ ಡಕ್ವರ್ತ್ ಲೂಯಿಸ್ ಮೆಥಡ್ ಪ್ರಕಾರ ಕಮ್ಮಿ ಮಾಡಲಾಗುತ್ತೆ ಮತ್ತು ಆರು ಓವರ್ಗಳಲ್ಲಿ ಒಂದು ನಲವತ್ತೆಂಟು ರನ್ ಟಾರ್ಗೆಟ್ ಅನ್ನ ಕಲ್ಕತ್ತಾ ತಂಡಕ್ಕೆ ಅಂಪೈರ್ಗಳು ನೀಡ್ತಾರೆ. ಈ ಮೂಲಕ ಬ್ಯಾಟಿಂಗ್ ಅನ್ನ ಆರಂಭಿಸಿದಂತಹ ತಂಡ ಕೇವಲ ಐದು ಪಾಯಿಂಟ್ ಎರಡು ಓವರ್ಗಳಲ್ಲಿ ಒಂದು ನಲವತ್ತೆಂಟು ರನ್ ಟಾರ್ಗೆಟ್ ಅನ್ನ ಚೇಸ್ ಮಾಡುತ್ತೆ. ಈ ಮೂಲಕ ಕಲ್ಕತ್ತಾ ತಂಡಕ್ಕೆ ಒಂದು ಏಳು ವಿಕೆಟ್ಗಳ ರೋಚಕ ಜಯ ಸಿಕ್ಕಿರುವಂತದ್ದು. ಇನ್ನು hyderabad ತಂಡದ ಬೌಲಿಂಗ್ ಅನ್ನ ನೋಡೋದಾದ್ರೆ ಭುವನೇಶ್ವರ್ ಕುಮಾರ್ ಮತ್ತು ಕ್ರಿಸ್ ಜೋರ್ಡನ್ ಅವರು ತಲಾ ಒಂದು ವಿಕೆಟ್ ಅನ್ನ ಪಡ್ಕೋತಾರೆ. ಕೊನೆಗೂ ಕಲ್ಕತ್ತಾ ತಂಡ ಕ್ವಾಲಿಫೈಯರ್ ಎರಡಕ್ಕೆ ತೇರ್ಗಡೆ ಆಗುತ್ತೆ ಅಂತ ಹೇಳಬಹುದು. ಈ ಮೂಲಕ ಕಲ್ಕತ್ತಾ ತಂಡ ಮುಂದಿನ ಪಂದ್ಯದಲ್ಲಿ ಮುಂಬೈಯನ್ನ ಎದುರಿಸಿ ನಂತರ ಫೈನಲ್ಗೆ ಹೋಗ್ಬೇಕಾಗತ್ತೆ. ಇನ್ನು ಮೂರು ವಿಕೆಟ್ ಅನ್ನ ಪಡೆದಂತ ನಾಥನ್ ಕೌಲ್ಟರ್ನೈಲ್ ಅವರಿಗೆ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನ ನೀಡಲಾಯಿತು. ನಿಮ್ಗೆ ಅನ್ಸುತ್ತೆ ಒಂದು ಕೋಲ್ಕತ್ತಾ ತಂಡದ ರೋಚಕ ಜಯದ ಬಗ್ಗೆ ಕೆಲ ಕಾಮೆಂಟ್ ಅಲ್ಲಿ. ನಿಮ್ಗೆ ಅಂದ್ರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.